ನಮಸ್ತೆ ಎಲ್ಲರಿಗೂ. Welcome to my YouTube channel, The World Of Knowledge. ಈ ವಿಡಿಯೋದಲ್ಲಿ ಬಾಲ್ವಾಟಿಕ 1ರಿಂದ 2ನೇ ತರಗತಿಗೆ ಚಟುವಟಿಕೆಯನ್ನು ನೋಡೋಣ. 7ನೇ ವಾರಕ್ಕೆ ಸಂಬಂಧಿಸಿದಂತೆ 7ನೇ ವಾರದ ಚಟುವಟಿಕೆ ನೋಡೋದಾದರೆ, ಇಲ್ಲಿ ಶೀರ್ಷಿಕೆ ಕ್ಯಾರೆಕ್ಟರ್ ಮ್ಯಾಪಿಂಗ್, ನಾನು ಯಾರು ಅಂತಿದೆ. ಸೊ ಯಾವುದಾದ್ರೂ ಒಂದು ವಿಷಯವನ್ನು ಆಯ್ಕೆ ಮಾಡಿ ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡ್ಬೋದು. 1ನೇ ಮತ್ತು 2ನೇ ತರಗತಿ ಆಗಿರೋದ್ರಿಂದ ನಾನು ಹಣ್ಣುಗಳನ್ನು ಆಯ್ಕೆ ಮಾಡಿದ್ದೀನಿ. ನಿಮಗೆ ಇಷ್ಟವಾದಂತಹ ಒಂದು ಟಾಪಿಕನ್ನು ಆಯ್ಕೆ ಮಾಡಿ ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡ್ಬೋದು. ಯಾವ ರೀತಿ ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡೋದಂತ ನೋಡೋಣ. ವರದಿಯಲ್ಲಿ ಈ ರೀತಿಯಾಗಿ ಹಣ್ಣುಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಹಳ್ಳಿಯಲ್ಲಿರುವಂತಹ ಮಕ್ಕಳಿಗೆ ಸೇಬು, ದ್ರಾಕ್ಷಿ, ಬಾಳೆ, ನಂತರ ಬಾರೆಹಣ್ಣು, ಕಿತ್ತಳೆ ಹಣ್ಣು ಇಷ್ಟೇ ಪರಿಚಯ ಇರುತ್ತೆ. ನಂತರ ಉಳಿದಂಥ ಹಣ್ಣು ಜಾಕ್ ಫ್ರೂಟ್, ಪೈನಾಪಲ್, ಚೆರೀಸ್ ಈ ಥರ ಹಣ್ಣುಗಳು ಪರಿಚಿತವಾಗಿರೋದಿಲ್ಲ. ಹಾಗಾಗಿ ಅವುಗಳ ಹೆಸರು, ಅವುಗಳ ಲಕ್ಷಣ, ಯಾವ ಕಾಲದಲ್ಲಿ ದೊರೆಯುತ್ತದೆ ಮತ್ತು ಅವುಗಳ ರುಚಿ, ಇದರ ಬಗ್ಗೆ ಮಾಹಿತಿಯನ್ನು ಹೇಳುತ್ತಾ ಚಟುವಟಿಕೆ ಮಾಡ್ಬೋದು. 7ನೇ ವಾರಕ್ಕೆ ಯಾವ ರೀತಿ ಮಾಡೋದಂತ ವರದಿಯಲ್ಲಿ ತಿಳಿಯೋಣ. ಸೊ ಈ ಚಟುವಟಿಕೆ ಮಾಡಲು ನಾನು ಹಣ್ಣುಗಳ ಚಿತ್ರ ಕಾರ್ಡನ್ನು ತೊಗೊಂಡಿದ್ದೀನಿ. ನಂತರ ಮಾಡೆಲ್, ಹಣ್ಣುಗಳ ಮಾಡೆಲನ್ನು ಬಳಸಿದ್ದೀನಿ. ನಂತರ ವರ್ಕ್ಶೀಟ್ಸನ್ನು ಬಳಸಿದ್ದೀನಿ. ನೋಡೋಣ ಬನ್ನಿ. ವಿಡಿಯೋದಲ್ಲಿ ಹಲವಾರು ಹಣ್ಣುಗಳ ಮಾಡೆಲನ್ನು ನೀವು ಕಾಣ್ಬೋದು. ಅದನ್ನು ಒಂದೊಂದಾಗಿ ವಿವರಿಸುತ್ತಾ ಅದರ ಗುಣಲಕ್ಷಣ ಮತ್ತು ರುಚಿ, ಯಾವ ಕಾಲದಲ್ಲಿ ದೊರೆಯುತ್ತೆ, ಯಾವ ಪ್ರದೇಶದಲ್ಲಿ ದೊರೆಯುತ್ತೆ ಅಂತ ಈ ಎಲ್ಲ ಮಾಹಿತಿಗಳನ್ನು ಮಕ್ಕಳಿಗೆ ಸಾಮೂಹಿಕವಾಗಿ ನೀಡ್ಬೋದು. ಸೊ ಇದು ಒಂದು ಮಾದರಿಯ ವರದಿ 7ನೇ ವಾರಕ್ಕೆ ಸಂಬಂಧಿಸಿದಂತೆ. ಸೊ 7ನೇ ವಾರದ ವರದಿ ಅಂದಾಗ ಚಟುವಟಿಕೆ ನಾನು ಯಾರು ಅಂತಿದೆ. ಬೇಕಾಗುವ ಸಂಪನ್ಮೂಲಗಳ ಪಟ್ಟಿಯನ್ನು ಮಾಡಿಟ್ಟಿದ್ದೀನಿ ನಾನಿಲ್ಲಿ. ನಂತರ ಚಟುವಟಿಕೆಯ ವಿವರನು ಬರೆದಿದ್ದೀನಿ. ಈ ಚಟುವಟಿಕೆ ಒಂದು ವಾರದ ಕಾಲ ಹೇಗೆ ನಿಭಾಯಿಸಬೇಕಂತ ಕೆಳಗೆ ವರದಿಯಲ್ಲಿದೆ. ಸೊ ಒಂದು ವಾರದ ಕಾರ್ಯ ಚಟುವಟಿಕೆಯನ್ನು ನಾವು ಹಂಚ್ಕೊಳ್ಬೇಕಾಗತ್ತೆ. ಮೊದಲನೇ ವಾರ ಮಕ್ಕಳನ್ನು ಗುಂಪುಗಳಾಗಿ ವಿಂಗಡಿಸೋದು ಮತ್ತು ಆ ವಾರದ ಚಟುವಟಿಕೆ ಏನಂತ ಮಾಹಿತಿ ಮಕ್ಕಳಿಗೆ ನೀಡಬೇಕಾಗತ್ತೆ ಫಸ್ಟ್ ದಿನ. ಸೆಕೆಂಡ್ ಮತ್ತು ಥರ್ಡ್, 2 ಮತ್ತು 3ನೇ ದಿನದಲ್ಲಿ ಮಕ್ಕಳಿಗೆ ಹಣ್ಣುಗಳ ಪರಿಚಯ ಮಾಡುತ್ತಾ ಅದರ ಬಣ್ಣ, ಗುಣಲಕ್ಷಣ, ಯಾವ ಕಾಲದಲ್ಲಿ ಸಿಗುತ್ತದೆ, ಅದರ ರುಚಿ ಈ ಥರ ಮಕ್ಕಳಿಗೆ ತಿಳಿಸ್ಬೋದು. ಯಾಕಂದರೆ ಮಕ್ಕಳು ಎಲ್ಲ ಹಣ್ಣನ್ನು ಸೇವಿಸಿರೋದಿಲ್ಲ. ಹಾಗಾಗಿ ಮಾಹಿತಿಯನ್ನು ನೀಡಬೇಕಾಗತ್ತೆ ಸಾಮೂಹಿಕವಾಗಿ.
ನಂತರ 4 ಮತ್ತು 5ನೇ ದಿನದಲ್ಲಿ ಗುಂಪುಗಳಲ್ಲಿ ಕಾರ್ಯಚಟುವಟಿಕೆಯನ್ನು ನಿರ್ವಹಿಸ್ಬೋದು. ಸೊ ಒಂದು ಗುಂಪಿಗೆ ನಾವು ಚಿತ್ರ ಬರೆದಿರುವಂತಹ ಹಾಳೆಯನ್ನು ನೀಡ್ಬೋದು. ಮಕ್ಕಳಿಗೆ ಬಣ್ಣ ತುಂಬಲು ಹೇಳ್ಬೋದು ಒಂದು ಗುಂಪಿಗೆ. ಎರಡನೇ ಗುಂಪಿಗೆ ಮಕ್ಕಳೇ ತಾವೇ ಸ್ವತಃ ಚಿತ್ರವನ್ನು ಬರೆದು ಬಣ್ಣ ತುಂಬಲಿಕ್ಕೆ ಹೇಳ್ಬೋದು. ಮೂರನೇ ಗುಂಪಿಗೆ ಎರಡನೇ ಕ್ಲಾಸ್ ಮಕ್ಕಳಿಗೆ ಆ ಗುಣಗಳ, ಬಣ್ಣಗಳ, ಹಣ್ಣುಗಳ ಗುಣಲಕ್ಷಣವನ್ನು ಮಕ್ಕಳಿಗೆ ಪಟ್ಟಿ ಮಾಡಲು ಹೇಳ್ಬೋದು. ಸೊ 4 ಮತ್ತು 5ನೇ ದಿನ ಮಕ್ಕಳು ತಾವು ಹಣ್ಣುಗಳಂತೆ ಭಾವಿಸಿ ನಟನೆ ಮಾಡಬೇಕಾಗತ್ತೆ. ಸೊ ಆ ನಟನೆ ಮಾಡಿದ ನಂತರ ಮಕ್ಕಳು ತಮಗೆ ವರ್ಕ್ಶೀಟ್ ನೀಡಲಾಗುತ್ತೆ. ಆ ವರ್ಕ್ಶೀಟಲ್ಲಿ ಮಕ್ಕಳು ಹಣ್ಣುಗಳ ಹೆಸರು ಒಂದು ಕಾಲಮಲ್ಲಿ, ಇನ್ನೊಂದು ಕಾಲಮ್ಗಳಲ್ಲಿ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಬೇಕಾಗತ್ತೆ. ಸೊ ಈ ರೀತಿ ಒಂದು ವಾರದ ಕಾಲ ಚಟುವಟಿಕೆ ನಡೆಯುತ್ತೆ. ಇದರಿಂದ ಮಕ್ಕಳಿಗೆ ಹಣ್ಣುಗಳ ಪರಿಚಯ ಆಗುತ್ತೆ, ಅವುಗಳ ಗುಣಲಕ್ಷಣ, ಯಾವ ಕಾಲದಲ್ಲಿ ದೊರೆಯುತ್ತದೆ, ಬಣ್ಣ, ರುಚಿ, ಈ ರೀತಿಯಾಗಿ ಎಲ್ಲ ಮಾಹಿತಿಯನ್ನು ಮಕ್ಕಳು ಪಡಿಬಹುದು. ಸೊ ನಾನು ಹಣ್ಣುಗಳನ್ನು ಆಯ್ಕೆ ಮಾಡಿಕೊಂಡು ಕ್ಯಾರೆಕ್ಟರ್ ಮ್ಯಾಪಿಂಗನ್ನು ಮಾಡಿದ್ದೀನಿ. ನೀವುಗಳು ನಿಮ್ಮ ಇಷ್ಟದಂತೆ ತರಕಾರಿಯನ್ನು ಬಳಸ್ಕೋಬೋದು, ಪ್ರಾಣಿಗಳನ್ನು ಬಳಸ್ಕೋಬೋದು, ಮರವನ್ನು ಬಳಸ್ಕೋಬೋದು. ಈ ರೀತಿಯಾಗಿ ನಿಮಗೆ ಇಷ್ಟವಾದಂತಹ ಒಂದು ಥೀಮನ್ನು ಆರಿಸ್ಕೊಂಡು ಚಟುವಟಿಕೆಯನ್ನು ಮಾಡ್ಬೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.